ಚಾರ್ವಿ, ಏನ್ ಬರೀತಾ ಇದ್ಯಾ?
ಅಮ್ಮ, ನಾನು ಸ್ಟೋರಿ ಬುಕ್ ಬರಿತಾ ಇದ್ದೀನಿ.
ಹೌದಾ, ಪರವಾಗಿಲ್ಲ.
ಒಬ್ಬ ಹುಡುಗ ದಾರಿಲಿ ನಡ್ಕೊಂಡು ಹೋಗ್ತಿದ್ದ.
Let's go.
ಹ್ಮ್.
ಒಂದ್ ಬ್ಯಾಗ್ ಸಿಕ್ತು, ಅದ್ರಲ್ಲಿ ಏನೇನೋ ಇತ್ತು.
ಸರಿ.
ಮತ್ತೊಂದ್ ದಿವಸ ಸೈಕಲಲ್ಲಿ ಹೋಗ್ತಾ ಇದ್ರೆ ದಾರಿ ಪಕ್ಕದಲ್ಲಿ ಎರಡ್ ಬಾಕ್ಸ್ ಇತ್ತು, ಅದ್ರಲ್ಲಿ ಕಾಯಿನ್ಸ್ ಇತ್ತು.
ಓಹೋ.
ಅದ್ರಲ್ಲಿ ಗಾಡಿ ತಗೊಂಡು ಹೊಲದ ಹತ್ರ ಹೋಗ್ತಿದ್ದ. ತೋಟದಲ್ಲಿ ಯಾವ್ದೋ ಕ್ಯಾಶ್ ಬ್ಯಾಗ್ ಸಿಕ್ತು. ತುಂಬಾ ಖುಷಿಯಿಂದ ಬಂಗ್ಲೆ, ಕಾರು ಎಲ್ಲ ತಗೊಂಡ.
ಆಮೇಲೇನಾಯ್ತು?
ಅಮ್ಮ, ಈ ಸ್ಟೋರಿಗೆ ಇನ್ಸ್ಪಿರೇಷನ್ ಯಾರ್ ಗೊತ್ತಾ? ಆ ಬೀದಿಲಿ ಶಾಲು ಹಾಕೊಂಡು ಓಡೋದಲ್ವಾ, ಅವರೇ. ಈ ಸ್ಟೋರಿಗೆ ಹೆಸರು ತಿರುಕನ ಕನಸು.